ಬಿಗ್ ಬಾಸ್ ಒಳಗೆ ಈಗ ಬಂದಿದ್ದಾರೆ ಪ್ರತಾಪ್ ಅವರ ತಾಯಿ. ಇನ್ನು ಪ್ರತಾಪ್ ಅವರ ತಾಯಿ ನೋಡಿದ ತಕ್ಷಣವೇ ಪ್ರತಾಪ್ ತುಂಬಾ ಕಣ್ಣೀರು ಹಾಕಿದ್ದಾನೆ ಅಂತಲೇ ಹೇಳ್ಬೋದು ಅವರ ತಾಯಿ ನೋಡಿ. ಹೌದು, ಸದ್ಯ ಅವರ ತಾಯಿ ಈಗ ಬಂದು ಅವನಿಗೆ ಧೈರ್ಯ ಮತ್ತು ಸಮಾಧಾನವನ್ನು ಎರಡೂ ಕೂಡ ಮಾಡಿದ್ದಾರೆ. ಸುಮಾರು 10 ವರ್ಷಗಳಿಂದ ಕಾಲ ಇಬ್ಬರು ಸಹ ಮಾತಾಡಿರಲಿಲ್ಲ ಅಂತಲೂ ಕೂಡ ಹೇಳಲಾಗ್ತದೆ. ನಂಬರ್ನೆಲ್ಲ ಬ್ಲಾಕ್ ಮಾಡಿಬಿಟ್ಟೆ, ಆದರೂ ಕೂಡ ನೀನು ಏನೋ ಒಂದು ಸಾಧಿಸ್ತೀಯ ಅಂತ ಅಂದ್ಕೊಂಡಿದ್ದೆ, ಕೊನೆಗೆ ಅದನ್ನು ನೀನು ಮಾಡಿದ್ಯಾ, ಇವತ್ತು ಗೆದ್ದಿದ್ಯಾ. ಹಾಗೆ ನೀನು ಮನೇಲಿ ಯಾವತ್ತು ಹೇಳ್ದಲ್ಲ, ಅವೆಲ್ಲ ಕೇಳಿ ತುಂಬಾ ಬೇಸರ ಆಯಿತು. ಇಷ್ಟೆಲ್ಲ ಎದ್ದು ಮಾತಾಡಿದರು ಹೇಳಿದರು ಆ ಡಾಕ್ಟ್ರುಗಳು, ನೀನು ಹೇಳೇ ಇಲ್ವಲ್ಲ, ನಮ್ಮದು ಯಾವತ್ತೂ ನೀನು ಹೇಳ್ಕೊಳ್ಳೇ ಇಲ್ವಲ್ಲ, ನಮಗೆ ಅವತ್ತು ಯಾವುದಕ್ಕೆ ತಾನು ಗೊತ್ತಿತ್ತು ಏನು ಅಂತ ಹೇಳಿ ಹೇಳ್ಕೊಂಡು ಅವ್ರ ತಾಯಿನೂ ಕೂಡ ತುಂಬಾ ಕಣ್ಣೀರು ಹಾಕುತ್ತಾರೆ. ಏನೋ ಸದ್ಯ ಪ್ರತಾಪ್ ಯಾವುದನ್ನು ಕೂಡ ಮಾತಾಡದಲ್ಲೇ ಅಲ್ಲಿ ಪಾಸ್ ಮಾಡಿರ್ತಾರೆ. ನಂತರ ಪ್ಲೇ ಮಾಡಿದ ತಕ್ಷಣವೇ ಅವ್ರ ತಾಯಿಗೆ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ಕೂಡ ಪಡೆದುಕೊಳ್ತಾನೆ, ಕಣ್ಣೀರು ಕೂಡ ಹಾಕುತ್ತಾನೆ. ಆಗ ಅವ್ರ ತಾಯಿ ಹೇಳ್ತಾರೆ, ಇಡೀ ಊರು ನಿನಗೆ ಬೇಡ ಅಂತ ಇಡೀ ಊರಿಂದ ಆಚೆ ಹಾಕಿತ್ತು. ಸದ್ಯ ಇವತ್ತು ಅದೇ ಊರು ನಿಂಗೋಸ್ಕರ ಕಾಯ್ತಿದೆ, ನೀನು ಟ್ರೋಫಿ ಗೆದ್ಕೊಂಡು ಖಂಡಿತ ನೀವು ಊರಿಗೆ ಬರಲೇಬೇಕು ಅಂತಲೂ ಕೂಡ ಈಗ ಧೈರ್ಯವನ್ನು ಕೊಟ್ಟಿದ್ದಾರೆ. ಇದನ್ನು ಕೇಳಿದಂತಹ ಪ್ರತಾಪ್ ನಾನು ಖಂಡಿತ ಬರ್ತೀನಿ ಅಂತಲೂ ಕೂಡ ಹೇಳಿದ್ದಾನೆ. ಟ್ರೋಫಿ ಗೆದ್ದೇ ಗೆಲ್ತೀನಿ, ನಾನು ಎಷ್ಟೇ ಕಷ್ಟ ಅಲ್ಲಿ ಹೋರಾಡೋದ್ರೂ ಪರವಾಗಿಲ್ಲ, ನಾನು ಅದನ್ನು ಟ್ರೋಫಿ ಗೆದ್ಕೊಂಡು ಊರಿಗೆ ಅದೇ ಜನಗಳು ನನಗೆ ಯಾರು ತೆಗಳಿದ್ರು ಅವರ ಮುಂದೆ ಬಂದು ನಿಲ್ತೀನಿ ಅಂತ ಹೇಳಿ ಅವ್ರ ತಾಯಿಗೆ ಈಗ ಮಾತನ್ನು ಕೂಡ ಕೊಟ್ಟಿದ್ದಾನೆ ಪ್ರತಾಪ್.